ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಹೆಂಗದಿರಿ? I hope ನೀವೆಲ್ಲರೂ ಚಲೋ ಅದಿರ ಅನ್ಕೋತೀನಿ. ಸೊ ಗೈಸ್, ಈಗ ನಾವು ಹೋಗೋಣ ಹನುಮಪ್ಪನ ಗುಡಿಗೆ. ಅಲ್ಲಿ ಹೋಗಿ ದರ್ಶನ ತಗೊಂಡ್ ಬರೋಣ್ರಿ. ಇಲ್ಲಿಂದ ಒಂದು 5,000 ರೂಪಾಯಿ ತಕ್ಕೊಂಡೇರಿ. ಫ್ರೆಂಡ್ಸ್, ಇಲ್ಲಿ ಪಾವ್ ಕೆಜಿದು ಮೂರು ಪ್ಯಾಕೆಟ್ ತೊಗೊಳತೇನ್ರಿ. ಒಂದು ಹುಬ್ಳಿ ಮನೆಗೆ ಮತ್ತು ಎರಡು ಜಯಶ್ರೀ ಅಂಟಿ ಮನೆಗೆ, ಅಂದ್ರೆ ಮದುಮಗಳ ಮನೆಗೆ. ನೋಡ್ರಿ ಇಲ್ಲಿ. ಸೊ ಫೈನಲಿ ಗೈಸ್, ಈಗ ನಾ ಬಿಡಾತೇನ್ರಿ ಹುಬ್ಬಳ್ಳಿಗೆ. ರೆಡಿ ಆಗ್ಯಾನ ನೋಡ್ರಿ, ಹಿಂಗ ಹೆಲ್ಮೆಟ್ ಹಾಕೊಂಡ. ಮತ್ತು ಟೈಮ್ ನೋಡ್ರಿ, 11 ಆಗೈತಿ. ನಾಲ್ ಕಮ್ಮಿ ಕಮ್ಮಿ 12:30 ಮಟ ಮುಟ್ಬೋದ್ರಿ, ಚಲೋ ತಮ್ಮ ಗಾಡಿ ಹೊಡೆದ್ನಂದ್ರ. ಪಪ್ಪ ಇಲ್ಲೇ ಅಲ್ಲಿ ಹೆಡ್ಫೋನ್ ಹಾಕೊಂಡು ಆರಾಮಾಗಿ ಕುಂತಾರ. ಮಮ್ಮಿ ಇಲ್ಲೇ ಬಾಂಡೆ ತಿಕ್ಕಾತಳ್ರಿ. ರೆಡಿ ಆಗ್ಯಾನ್ರಿ, ಈಗ ಇಲ್ಲಿಂದ ಬಿಡಾತೇನ್ರಿ ನಾ. ನೋಡ್ರಿ, ಇಲ್ಲೇ ಫುಲ್ RCB ಬ್ಯಾಗನೇ ಐತಿ ಹಿಂದ. So guys, let's go. So friends, ಇಲ್ಲಿ ಪೆಟ್ರೋಲ್ ತುಂಬ್ಕೋದ್ರಿ ಒಂದು 5 ಲೀಟ್ರ್ ನೋಡ್ರಿ. ಸೊ ಗೈಸ್, ಫೈನಲಿ ನೋಡ್ರಿ, 12:30ಗೆ ಮುಟ್ಟಿದ್ನಿ ನಾ. ಈಗ ಜಸ್ಟ್ ಒಂದು 2 ಮಿನಿಟ್ಸ್ ಆತ. ಸೊ ಈಗ ಫ್ರೆಶ್ ಅಪ್ ಹಾಕ್ಯಂಡ್ರಿ ಮಸ್ತ್. ನೋಡ್ರಿ, ಬಂದ ಕೂಡಲೇ ಶೋಭಾ ಮಿರಿಂಡಾ ಹಾಕತ್ತಲ್ರಿ, ಮಸ್ತ್ ಜ್ಯೂಸ. ಯಾಕಂದ್ರೆ ನಿನ್ನೆ ಪೂರಾ ಉಪವಾಸ ಮಾಡಿದಕ್ಕೆ ನಿನ್ನೆ ಹೆಂಗೆ ಅನ್ಸಾತಿತ್ತಂದ್ರೆ, ನಾಳೆ ಯಾವಾಗ ಆಕೈತಿ, ಎಲ್ಲ ಜ್ಯೂಸ್ ಕುಡಿಬೇಕು, ಎಷ್ಟರ ಖರ್ಚಾಗತ್ತಕ್ಕೆ ಎಲ್ಲ ಜ್ಯೂಸ್ ಕುಡಿಬೇಕಂತ ಹಿಂಗೆ ಅನ್ಸಾತಿತ್ರಿ. ಸೊ ಇವತ್ತು ಮಿರಿಂಡಾ ಸಿಗತೈತೆ ನೋಡ್ರಿ ಮಸ್ತ್. Thank you Shobha. ನೋಡ್ರಿ ಗೈಸ್, ಪ್ರತೀಕ್ಷಾ ಬಂದು ಭಾಳ ದಿವ್ಸದಿಂದ. ಪತ್ತು ಬಾ. ಅಕ್ಕ ಅಲ್ಲ ಬಂಗಲ್ಲ. ನಗತ ನಗಲೇ ನಗಲ ಸ್ವಲ್ಪರ. ಈಗ ನಾವು ಶೋಭಾ ಹೊಂಟೇವ್ರಿ ಬ್ಯಾಂಕಿಂಗ್ ಕ್ರಾಸ್ಗ. ಏನು ತೊಂಬರಕ್ ಹೊಂಟೇವು?
ಏನ್ರ ತಿನ್ನಾಕ.
ಏನ್ರ ವೆಜಿಟೇಬಲ್ ತಿನ್ನಾಕ ತೊಂಬರಕ್ ಹೊಂಟೇವ್ರಿ. ಮಧ್ಯಾಹ್ನ ಟೈಮ್ ಆತೀಗ, ಊಟದ ಟೈಮ್ ಆತು. ಸೊ ಅದ್ರ ಸಲುವಾಗಿ ಹಸು ಆಗೈತಿ, ಏನ್ರ ತೊಂಬರಕ್ ಹೊಂಟೇವ್ರಿ. ಫ್ರೆಂಡ್ಸ್, ಈಗ ಊಟ ಇಲ್ಲಿ ಪಾರ್ಸಲ್ ಮಾಡ್ಕೊಂಡೇವ್ರಿ. ಇಲ್ಲಿ ಆರ್ಡರ್ ಕೊಟ್ಟಿದ್ದೆವು. ಈಗ ಇದು ಆಟೋ ಮಟ ಇದು ಮೈಸೂರು ಬಜ್ಜಿ ತಿನ್ನಾತೇವ್ರಿ. ಶೋಭಾ, ತಗೋ ತಗೋ ತಗೋ. ಪ್ರತೀಕ್ಷಾ, ನಿಂಗೆ ಬೇಕು? ನಿಂಗೆ ಬೇಕು?
ಹೋಟೆಲ್ನಿಂದ ಬಂದವ್ರಿ. ನೋಡ್ರಿ ಇಲ್ಲಿ ಇದು ರೊಟ್ಟಿ, ಕಾಂದ ಮತ್ತು ಮಡಕಿ ಐತ್ರಿ ಪಲ್ಯ, ಮತ್ತು ಇದು ಚಪಾತಿ ಐತ್ರಿ. ಈಗ ನಾವು ಹೊಂಟಿದ್ದು ಮಾರ್ಕೆಟ್ಗೆ, ಹುಬ್ಳಿ ಮಾರ್ಕೆಟ್ಗೆ. ಸೊ ಅದಕ್ಕೆ ಶೋಭಾ, ನಾ ಮತ್ತು ಆ ಬ್ರದರ ಬಂದಾರ. ಯಾರ ಹೆಸರು? ನವೀನ್ ಅಂತ ನೋಡ್ರಿ ಹೆಸರು. ಭಾವ ಭಾವ. ಸೊ ನಾವೆಲ್ಲರೂ ಹೊಂಟೇವ್ರಿ ಮಾರ್ಕೆಟಿಗ, ನಡ್ರಿ ಹೋಗೋಣ. ಫ್ರೆಂಡ್ಸ್, ಈಗ ನಾವ್ ಇಲ್ಲಿ ನಿಂತಿದ್ದು ಗಿಡ ಒಂಥರ ಬ್ಯಾರೆನೇ ಐತಿದ, ಯಾವ ಗಿಡ ಅನ್ನೋದು ಗೊತ್ತಾಗೋದು ನೋಡ್ರಿ ಇಲ್ಲಿ. ನಾಗಪುಷ್ಪ. ಸೊ ಫ್ರೆಂಡ್ಸ್, ನಾಗಪುಷ್ಪ ಗಿಡ ಅಂತ ನೋಡ್ರಿ ಅದ ಒಂಥರ ಏನು ಮಡಕಿ ಇದ್ದಂಗ ಅದಾವ ನೋಡ್ರಿ ಇದೆ ಕಾಯಿ. ಸೊ ಫ್ರೆಂಡ್ಸ್, ಇಲ್ಲಿ ಈಗ ಒಂದು ಬೇಲ್ಟ್ ತೊಗೊಂಬರಕ್ ಬಂದೇನ್ರಿ ಅಜ್ಜನ ಕಡೆ ರೀ. ನೋಡ್ರಿ ಇಲ್ಲಿ ಅಜ್ಜರ ಕಡೆ. ಇದು ಹುಬ್ಳಿ ಯಾವ ರೋಡ್ ರೀ ಇದು? ಇಲ್ಲಿ ಬೇಡ ತಗೊಂಬಂದೇನ್ರಿ, 100 ರೂಪಾಯಿ ಅಂತ್ರಿ. ಅಜ್ಜ ಕಡೆ ಬಂದ್ರ ತಗೋರಿ, ಮಸ್ತ್ ಇರ್ತಾನ ಅಜ್ಜರ ಬೆಲ್ಟ. ಫ್ರೆಂಡ್ಸ್, ನಾ ಆರೆಂಜ್ ತೊಗೊಂಡೇನ್ರಿ, ಈಕಿ ಮಸ್ತ್ ಮಲ್ಲನ್ ತೊಗೊಂಡಾರ್ರಿ ಇವರೆಲ್ಲ.
ಅಣ್ಣ ತಂಗಿ ಇಬ್ರು.
ಸೊ ಫ್ರೆಂಡ್ಸ್, ಈಗ ಟೇಸ್ಟ್ ಮಾಡಿ ನೋಡ್ರಿ ಹೆಂಗೈತೆ ಅನ್ನೋದು.
ಅರ್ಧ ಅರ್ಧ ಬಿಟ್ಟಾರ್ರಿ.
ಯಮ್ಮಿ ಯಮ್ಮಿ.
ಚಲೋ ಐತ್ರಿ, ಸ್ವೀಟ್ ಸ್ವೀಟ್ ಐತಿ. ಸೊ ಗಾಯ್ಸ್, ಜಯಶ್ರೀ ಆಂಟಿ ಮನೆಗೆ ಬಂದೇವ್ರಿ ನಾವೀಗ. ಹಾಯ್ ಅಪ್ಪ. ಫೈನಲಿ ಬಂದ ನೋಡ್ರಿ. ಇದ ನೋಡ್ರಿ ಜಯಶ್ರೀ ಆಂಟಿ. ಆಂಟಿ ಹಾಯ್ ಮಾಡ್ರಿ. ನೋಡ್ರಿ. ಸೊ ಗಾಯ್ಸ್, ಫೈನಲಿ ನಾವು ಬಂದೂರಿ ಮನೆ ಮುಟ್ಟಿದ್ವು. ಈಗ ಕುಂಟ್ರನ್ರಿ ಇಲ್ಲಿ. ನೋಡ್ರಿ ಗಾಯ್ಸ್, ನಮ್ಮ ಅತ್ತಿ ಅವರ ನೀರು ಹಾಕತ್ತಾರೆ, ತಂಡ ತಂಡ ಕೂಲ್ ಕೂಲ್. ಅಲ್ಲಿ ನೋಡ್ರಿ ಆಂಟಿಗಳು ಕುಂತಾರ್ರಿ. ಹಾಯ್ ಮಾಡ್ರಿ ಆಂಟಿ. ಶಿವಮೊಗ್ಗ ರೀ? ಹೌದ್ರಿ? ಹಾ, ಇಲ್ರಿ, ವಿಡಿಯೋ ಮಾಡೋದಕ್ರಿ. ಫ್ರೆಂಡ್ಸ್ ನೋಡ್ರಿ, ಈಕಿನ ನೋಡ್ರಿ ಮದುಮಗಳ. ಏ ಮದುಮಗಳ ಅಸಹ್ಯ ಕಾಣ್ತಾ ನಂದು. ಸೊ ಗಾಯ್ಸ್, ಈಕಿನ ನೋಡ್ರಿ ಮದುಮಗಳ, ಸ್ಫೂರ್ತಿ ಅಂತ ನೋಡ್ರಿ ಈಕಿನ ಹೆಸರು. ನೋಡ್ರಿ ಗಾಯ್ಸ್, ಇದ ಹೊಸ ಜೋಡಿ, ಸಂತೋಷ ಅಂತ್ರಿ ಹೆಸರ. ಹಾಯ್ ಮಾಡು. ಆರಾಮ? ಸೊ ಫ್ರೆಂಡ್ಸ್ ನೋಡ್ರಿ, ಸ್ವ್ಯಾಗ್ ಬಂದ್ರಿ ಈಗ. ಆರಾಮ? ಆರಾಮ. ಮತ್ತ ಇವನ್ ಸ್ವೀಕಾರ ನೋಡ್ರಿ. ಆರಾಮ? ಆರಾಮ. ಎಲ್ಲಿ ಸ್ಪೆಕ್ಟ್ ಹೋಗಿರಿ?
ಹಾ.
ತೊಗೊಂಬಂದ್ರೆ?
ಹಾ, ತಗೊಂಡೆ.
ನಿಮಗಿಲ್ಲ?
ನಮ್ಗ ಅದಾವು, ಮನ್ಯಾಗ ಎರಡು ಅದಾವು.
ಅಚ್ಚಾ, ಈ ನಂಬರ್ದ ಐತೇನಿದ? ನಂಗೆ ಅನ್ಸೈತಿ ಹಿಂಗ. ಹೌದಾ? ಯಾವ್ದು ಯಾವ್ದು? ಅಚ್ಚಾ, ಫ್ರ್ಯಾಂಕ್ಲಿನ್. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಾಳೆ ಫಂಕ್ಷನ್ ದಿವಸ ಡಾನ್ಸ್ ಮಾಡೋ ಸಲುವಾಗಿ ಪ್ರಾಕ್ಟೀಸ್ ನಡ್ದೈತ್ರಿ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಮಾಡತ್ತಾರ್ರಿ. ಎರಡು ಸಣ್ಣ ಹುಡುಗರು ಅದಾವ ನೋಡ್ರಿ. ಇದೊಂದು ಕ್ವಾಣಗಳು ಅದಾವ ನೋಡ್ರಿ ಈ ಕಡೆ. ನೋಡ್ರಿ ಗಾಯ್ಸ್, ಎಷ್ಟು ಮಸ್ತ್ ಮಾಡತ್ತಾರ.
ಈಗ ಅಂತ ಈಗ ಎಲ್ಲ ಬರೋಬ್ಬರಿ ಆತ್ ನೋಡ್ರಿ. ಗಲಾಸ್ ತೋರಿ, ತೋರಿ ಗಲಾಸ್.
ಸೊ ಫ್ರೆಂಡ್ಸ್, ಈಗ ಇಲ್ಲಿ ನೋಡ್ರಿ, ಪ್ರಸಾದ ಸಿಕ್ಕೈತಿ ನಮ್ಗೆ ಸ್ವೀಕರ್ಣಿ. ಈಗ ಇದನ್ನ ಕುಡಿಯೋಣ್ರಿ.
ರೊಟ್ಟಿ, ಪಲ್ಯ, ಮೊಸರು ಚಟ್ನಿ ಊಟ ಮಾಡತ್ತ ನೋಡ್ರಿ ಗೈಸ್ ಎಲ್ಲರೂ.
ಸೊ ಫ್ರೆಂಡ್ಸ್, ಈಗ ನಾವು ಊಟ ಮಾಡಿ ಇಲ್ಲಿ ಹೊರಗೆ ಕುಂತೇವ್ರಿ ಗಾಳಿಗೆ ಮಸ್ತ್. ಮತ್ತು ಸೃಷ್ಟಿ ಇಲ್ಲಿ
ಹಾಯ್.
ಊಟ ಮಾಡತ್ತಾಳ್ರಿ ಪಾಪ. ಲಾಸ್ಟ್ ಎಲ್ಲಾರ್ದು ಆದ್ಮ್ಯಾಗ. ಹೆಂಗಾಗೈತಿ ಊಟ?
ಮಸ್ತ್.
ಮಸ್ತ್.
ಬಿಂದಾಸ್.
ರೊಟ್ಟಿ, ಸಾಂಬಾರ್.
ರೊಟ್ಟಿ, ಸಾರು.
ಸೊ ಗಾಯ್ಸ್, ಪಾಪಕ್ಕಿಗೆ ಬಾಜಿನ ಸಿಕ್ಕಲ್ರಿ ಪಾಪ, ಎಲ್ಲ ಖಾಲಿ ಆತು. ಈಗ ಮನೆಗೆ ಹೋಗೋದೈತ್ರಿ ಅಲ್ಲೇ ಹುಬ್ಳಿಗೆ ತಾರ್ಯಾಳೊಳಗ. ಸೊ ಈಗ ಹೋಗುಣ್ರಿ, 10:30, 10:45 ಆಗೈತ್ರಿ ಈಗ. ಸೊ ಇಲ್ಲಿಂದ ಬಿಡ್ತೇವ್ರಿ ಈಗ. ಏ ಚಲ್ರಿ.
ಕಿಲ್ಲ ಕಿಲ್ಲ, ನಾ ಬರಕಿಲ್ಲ, ನಾ ಡ್ಯಾನ್ಸ್ ಮಾಡ್ತೀನಿ.
ಬರಂಗಿಲ್ಲೇನ?
ಕಲಕಿ.
The next day.
ಈಗ ನಾವು ಈಗ ಗೆಟಪ್ ಆಗೈತೆ ನೋಡ್ರಿ, ಈಗ ರೆಡಿ ಆಗ್ಯಾವು. ರೆಡಿ ಅಂದ್ರ ಇಲ್ಲಿ ಸೆನ್ಸ್ ಅಲ್ಲಿ ಹೋಗೋ ಮಟ ಅಟ್ಟ. ಈಕೇನು ಹಂಗ ನೋಡ್ರಿ, ಸಿಂಪಲ್ ರೆಡಿ ಆಗ್ಯಾವ್ರಿ ನಾವ್ ಈಗ. ಅಲ್ಲಿ ಹೋದ ಕೂಡಲೇ ಐತ್ ನೋಡ್ರಿ, ಫುಲ್ ಮಸ್ತ್ ಗಿಚ್ಚಾಗಿ ರೆಡಿ ಆಕ್ಕೇವು. ಮತ್ತು ನೀವು ವೇಟ್ ಮಾಡ್ರಿ, ಅಲ್ಲಿ ಫಂಕ್ಷನ್ ಹೊಂಟೆವು, ಹೆಂಗೆ ರೆಡಿ ಆಗ್ತೇವೆ ಅಂತ ತೋರಿಸ್ತೇವೆ ನಿಮ್ಗೆ. ಮತ್ತು ಫುಲ್ ಎಂಜಾಯ್ ಐತ್ರಿ ಅಲ್ಲಿ. ಮುಂದೆ ತೋರಿಸ್ರಿ ಏನೇನು ಆಕೈತೆ ಅನ್ನೋದ. ಫ್ರೆಂಡ್ಸ್, ಇಲ್ಲಿ ತಾರ್ಯಾಳ್ನಾಗ ರೊಟ್ಟಿ ಸಿಗ್ತಾವ್ರಿ ಮಸ್ತ್. ಯಾವ ರೊಟ್ಟಿ ಸಿಗ್ತಾವ ಇಲ್ಲಿ?
ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ನೀವು ಯಾವ್ದು ಹೇಳ್ತಿ, ಯಾವ್ದು ಆರ್ಡರ್ ಕೊಡ್ತೀರಿ ಎಲ್ಲ ಮಾಡಿ.
ಫಸ್ಟ್ ಆಫ್ ಆಲ್ ಈ ಥರ ಲೊಕೇಶನ್ ಹೇಳ್ತೇನೆ ರೀ ನಿಮ್ಗೆ. ತಾರಿಯಾಳ್ ಹುಬ್ಳಿ ಒಳಗೆ ಎಲ್ಲಿದೆ?
ಬೇಗೂರು ದವಾಖಾನಿಯಿಂದ, ತಾರಿಹಾಳ್ ಕ್ರಾಸಿಂದ ಬೇಗೂರು ದವಾಖಾನಿ ಅಂದ್ರೆ ಎಲ್ಲರಿಗೂ ಗೊತ್ತೈತಿ.
ಹಾಂ ಹಾಂ ಹಾಂ, ಬಸವೇಶ್ವರ ನಗರ ಬೇಗೂರು ದವಾಖಾನೆ ಐತಲ್ಲ ತಾರ್ಯಾಳ್ ಒಳಗೆ, ಅಲ್ಲಿಂದ ಒಳಗೆ ಬರ್ಬೇಕು.
ಬಸವೇಶ್ವರ ನಗರ ಅಂತ.
ಅಲ್ಲಿ ಯಾವ್ದಾರು ಕೇಳ್ರೆ ರೊಟ್ಟಿ ಎಲ್ಲಿ ಮಾಡ್ತಾರ ಅನ್ನೋದು ಹೇಳ್ತಾರೆ. ಸೊ ಫ್ರೆಂಡ್ಸ್, ಇಲ್ಲಿ ಮಸ್ತ್ ರೊಟ್ಟಿ ಮಾಡ್ತಾರೆ, ಕೈಲೇ ಮಾಡ್ತಾರೆ ಮತ್ತು ಇಷ್ಟು ತಿಳುವಂಗೆ ಮಾಡ್ತಾರೆ. ನಮ್ಮ ನಮ್ಮ ಮನ್ಯಾಗ ಹಂಗೆ ನಾಲ್ಕು ರೊಟ್ಟಿ ಹಾಕಾವ್ರಿ ಒಂದು ರೊಟ್ಟಿ. ಅವ್ರ ಹತ್ರಾಗ ನಾಲ್ಕು ರೊಟ್ಟಿ ಮಾಡ್ತಾರೆ ಮಸ್ತ್. ಸೊ ನಿಮಗೆ ಯಾರಿಗಾರ ಬೇಕಾದ್ರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿರಿ, ತಗೋರಿ. ಮತ್ತು ಹೆಂಗೆ ಒಂದು ರೊಟ್ಟಿ ಹಿಡಿತಾರೆ?
6 ರೂಪಾಯಿ.
6 ರೂಪಾಯಿಗೆ ಒಂದು ರೊಟ್ಟಿ ಐತ್ರಿ. ನಿಮಗೆ ಬೇಕಾದ್ರೆ ತೊಗೊಂಡೋಗ್ರಿ ಇಲ್ಲಿಂದ. ಈಗ ನಾವು ಇಲ್ಲಿ ರೊಟ್ಟಿ ಕಟ್ಕೊಳಕ್ ಬಂದೇವ್ರಿ. ಇದು ಫಂಕ್ಷನ್ ತೊಗೊಂಡು ಹೋಗೋದೈತ್ರಿ ಅಲ್ಲಿ ಊಟಕ್ಕೆ. ಸೊ ಇಲ್ಲೇ ನೋಡ್ರಿ, ಇಲ್ರಿ ಎನ್ಸಾತಾರ. ಟೋಟಲ್ 300 ರೊಟ್ಟಿ ಅದಾವ ರೀ. ಇದನ್ನ ಕಟ್ಕೊಂಡು ಇಲ್ಲಿಂದ ಬಿಡೋಣ್ರಿ. ನೋಡ್ರಿ ಫ್ರೆಂಡ್ಸ್, ಇವು 200 ರೊಟ್ಟಿ ಅದಾವ ಅಂತ ನೋಡ್ರಿ. ಇನ್ನ 100 ತರಾಕ ಹೇಳಿದಾರ್ರಿ. ಸೊ ಅವ್ರು ತಂದ ಮ್ಯಾಗ ಇಲ್ಲಿ ಕಟ್ಕೊಂಡ ಹೋಗೋಣ್ರಿ. ಸೊ 100 ಬಂದು ನೋಡ್ರಿ ಗೈಸ್ ಇವು. ಸೊ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ 100 ಇಟ್ಕೊಂಡೇವ್ರಿ. ಬಾಕಿದ್ದು ಎಲ್ಲ ಶೋಭಾ ಇಟ್ಕೊಂಡಾಳ್ರಿ ಹಿಂಗಿಂದ. ನೋಡ್ರಿ, ಹಿಂಗ್ ಹೊಂಟೇವ್ ನಾವ.
ಮಸ್ತ್ ಮಜಾ ಬರಾಕತ್ತೈತಿ ಉಲ್ಟಾ.
ಫುಲ್ ಲೋಡ್ ತಗೊಂಡ್ ಹೊಂಟೇವ್ರಿ ನಾವ್. ಬಹುಶಃ ನಾವ್ ತಿಳ್ಕೊಂಡಿದ್ದು ಇಷ್ಟ ಆಗೋದಿಲ್ಲ ಅಂತ ಕೇಸಿ, ಖರೆ ಇದು ಬಾಳ ಆತ. ಸೊ ಗಾಡಿ ಮ್ಯಾಗ ಹಿಡ್ಕೊಂಡ್ ಕೊಡ್ತಾವ ನೋಡ್ರಿ, ಹೊಂಟವ್ರಿ ಹಿಂಗ ವೈ ಅಂತ. ಸೊ ಗೈಸ್, ಫೈನಲಿ ಈಗ ಬಂದವ್ರಿ ನಾವಿಲ್ಲಿ. ಇಲ್ಲಿ ಇಳ್ಸಾತ ನೋಡ್ರಿ ಈಗ ಒಳಗಿಡೋದು. ಆಂಟಿ ಇಲ್ಲದಾರ್ರಿ. ಮತ್ತೆ ಇಲ್ಲಿ ಒಳಗ್ ಹೋಗೋದ್ ನೋಡ್ರಿ ಗಿಡಾಕ. ನಮ್ದೆಲ್ಲಾ ಮಂಡಳಿ ಇಲ್ಲೇ ಕುಂತದ್ರಿ ನೋಡ್ರಿ ಇಲ್ಲಿ. ನಿಮ್ ಹೆಸರು ಏನ್ರಣ್ಣ? ಯಾರ್ ಪರಿಚಯ ಯಾರ್ದಾರ ಯಾರು ಹೇಳ್ರಲ್ಲ ನೀವು ಪರಿಚಯ ಮಾಡ್ಕೊಳಕಪ್ಪ.
ಇವರು ನಮ್ಮ ತಂಗಿ, ಅವ್ರ ಮನೆಯವರು.
ಹೌದ್ರಿ? ಹಾ.
ಇವರು ನಮ್ಮ ಮಗ ರೀ. ಇವರು ನಮ್ಮ ಮಗಳ್ರಿ.
ಹಾ, ನೋಡ್ರಿ ಇವ್ರ ಮಗಳು ನೋಡ್ರಿ ಇವ್ರು.
ಇವರು ನಮ್ಮ ಮಗ ರೀ.
ಹಾ.
ಅವರು ನಮ್ಮ ಮಗಳ್ರಿ, ಇವರು ನಮ್ಮ ಮಗ ರೀ.
ಹಾ ರೀ.
ಇವರು ಮಂಗಳೂರವ್ರಿ.
ಮಂಗಳೂರು ರೀ?
ಶಿವಮೊಗ್ಗದವ್ರಿ.
ಶಿವಮೊಗ್ಗದವ್ರೇನ್ರಿ?
ಇವರು ಬೆಂಗಳೂರವ್ರಿ.
ಅಚ್ಚಾ.
ಇವ್ರು ಹುಬ್ಬಳ್ಳಿಯವ್ರು ನೋಡ್ರಿ.
ಇವ್ರು ನೋಡ್ರಿ ಇವ್ರು.
ಇವ್ರು ಹುಬ್ಬಳ್ಳಿಯವ್ರು.
ಇವ್ರು ಹೊಸ ಕಾಣತಾರಲ್ಲ ರೀ?
ಕುರಟ್ಟರ್ರಿ.
ಇವ್ರು ಹೊಸ ಕಾಣತಾರಲ್ಲ ರೀ?
ನಾವು ಯಾವಾಗ್ಲೂ ಹಂಗೆ.
ಇವರೆಲ್ಲ ಭೇಟಿಯಾಗ್ಯಾರ ನಮಗ. ಇವ್ರೆಲ್ಲ ಹೊಸ ಕಾಣತಾರ. ಸೊ ಫ್ರೆಂಡ್ಸ್, ಈಗ ಉಪ್ಪಿಟ್ಟು ನಾಷ್ಟಾ ತಗೋತಾರ ಈಗ. ಈಗ ನಾವು ರೆಡಿ ಆಗ್ಯಾವ್ರಿ ನೋಡ್ರಿ. ಔಟ್ಫಿಟ್ ಹಿಂಗ್ ಆಗೈತ್ರಿ ಎಲ್ಲಾರ್ದು ಔಟ್ಫಿಟ್ ನೋಡ್ರಿ. ಶೋಭಂದ, ಶ್ರುತಿಂದ, ದಾನಂದ, ಸಂತೋಷದ, ಮತ್ತೆ ಯಾರ ಸೌಮ್ಯ, ಮಮ್ಮಿ ನೋಡ್ರಿ. ಫುಲ್ ಔಟ್ಫಿಟ್ ಹಿಂಗ್ ಆಗೈತ್ರಿ. ಸೊ ಎಲ್ಲಾರು ಕಾಣತ್ತಿರಲ್ಲ ನಿಮ್ಗ? ಹಾಯ್ ಮಾಡ್ರಲ್ಲ ಎಲ್ಲಾರು, ಹಾಯ್. ಸೊ ಕ್ಯಾಮ್ರಾಮನ್ ಎಲ್ಲ ಅದಾರ್ರಿ ಬ್ರದರ್ ನೋಡ್ರಿ. ಸೊ ಗೈಸ್, ಈಗ ಎಲ್ಲರೂ ಪಬ್ಲಿಕ್ ಡಾನ್ಸ್ ಮಾಡೋಣ ಅಂತಾರ್ರಿ. ಸೊ ನಮ್ಮ ಗ್ರೂಪ್ ಎಲ್ಲ ರೆಡಿ ಆಗೈತ್ರಿ. ಈಗ ನಾವು ಡಾನ್ಸ್ ಮಾಡಕ್ ಹೊಂಟೆವು. ಸೊ ಅಲ್ಲೆಲ್ಲ ನಿಂತಾರ್ರಿ ಈಗ. ಸೊ ಎಂಜಾಯ್ ಮಾಡ್ರಿ, ಸ್ವಲ್ಪ ಡಾನ್ಸ್ ನೋಡಿ.
ಅಂಕುಡೊಂಕು ದಾರಿ ಬ್ಯಾಡ, ಸುಂಕವಿಲ್ಲ ದೂರ ಬ್ಯಾಡ, ಅಂಕೆ ಇಲ್ದ ಶಂಕೆ ಬ್ಯಾಡ, ಕುಂಕುವಿಂತವೆಲ್ಲ ಬ್ಯಾಡ.
Every day be happy.
ಏ ಬಂದ್ ನಾನು ಮಾಡ್ಬರ್ಲಿ ಹುಳ.
ನೀನು ಕಂಡ ಬಾವಿಗೆ ಮೊದಲು ಹೋಗಬಾರದು. Every day be happy.
ನಂಗೆ ಗೊತ್ತಿಲ್ಲ.
ಬಾವಿಗೆ.
ನಂಗೆ ಗೊತ್ತಿಲ್ಲ.
ಸೊ ಫ್ರೆಂಡ್ಸ್, ಈಗೆಲ್ಲ ಡಾನ್ಸ್ ಗೀನ್ಸ್ ಮಾಡಿದ್ರಿ. ಈಗ ಮದುಮಕ್ಳಿಗೆ ಊಟ ಬಡ್ಸೊಂಡ್ರಿ. ಅಲ್ಲಿ ಮದುಮಕ್ಳ ಊಟ ಮಾಡ್ತಾನ ಅದಾರ್ರಿ. ಸೊ ಫ್ರೆಂಡ್ಸ್, ಇವ್ರದ್ದೆಲ್ಲ ಊಟ ಆದ್ಮೇಲೆ ನಾವು ಊಟ ಮಾಡೋಣ್ರಿ. ನಿಮ್ಗೆ ಹೆಂಗೆ ಅನ್ಸಿತ್ತು ಡಾನ್ಸ್ ಕಮೆಂಟ್ ಒಳಗೆ ಕಮೆಂಟ್ ಮಾಡ್ರಿ, ಹೆಂಗೆ ಅನ್ಸಿತ್ತು ನಿಮ್ಗೆ ಡಾನ್ಸ್. ಸೊ ಗಾಯ್ಸ್ ನೋಡ್ರಿ, ಪಬ್ಲಿಕ್ ಹಿಂಗೆ ಐತ್ರಿ ನಾ. ಸೊ ಫ್ರೆಂಡ್ಸ್, ಎಲ್ಲ ಫಂಕ್ಷನ್ ಮುಗೀತ್ರಿ. ಡಾನ್ಸ್ ಗೀನ್ಸ್ ಮಾಡಿದ್ವು ಫುಲ್. ಏನಾಗೈತಿ ಥಕಾನ ಏನು.
ಸುಸ್ತು ಹಸಿವಾಗಿದೆ.
ಸೊ ಫ್ರೆಂಡ್ಸ್, ಎಲ್ಲ ಸುಸ್ತಾಗೈತ್ರಿ ಫುಲ್. ಈಗ ನಮ್ಗೆ ಹಸು ಆಗೈತ್ರಿ ಫುಲ್. ಈಗ ಊಟ ಮಾಡೋಣ್ರಿ, ಫುಲ್ ದಬಾಶ್ ಹೊಡೋಣ್ರಿ.
ಏ ಉಣ್ಣಾಕ್ ಬರ್ರಿ ಉಣ್ಣಾಕ.
ಎಲ್ಲ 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 ಅಡಿಗೆ ಖಾಲಿ ಮಾಡ್ಬಿಡೋಣ್ರಿ. ಎಲ್ಲ ಖಾಲಿ ಖಾಲಿ ನೋಡ್ರಿ,
ಜಾಲಿ ಜಾಲಿ ಎಲ್ಲ ಖಾಲಿ.
ಎಲ್ಲ ಜಾಲಿ ನೋಡ್ರಿ, ಎಲ್ಲ ಜಾಲಿ ಜಾಲಿ. ಈಗೆಲ್ಲ ಹಸಾಗೈತಿ. ಅಪ್ಪೆ ನಡೆ, ಊಟ ಕೊಡೋಣ, ಊಟಕ್ಕೆ ಹೋಗೋಣ, ಊಟಕ್ಕೆ ಹೋಗ್ಬರ್ರಿ ನಡ್ರಿ.
ಊಟಕ್ಕೆ ಹೋಗೋಣ.
ಡಬಲ್ ಡಬಲ್ ಊಟ ನಡ್ರಿ. ಇಲ್ಲ, ಡಬಲ್ ಊಟ ಇಲ್ಲ, ಸಿಂಗಲ್ ಊಟನ ಐತಿ. ಹಸು ಆಗೈತ್ರಿ ಫುಲ್. ನಡ್ರಿ ಹೋಗೋಣ ಈಗ ಊಟಕ್ಕ. ಶಿಖರ್ ಕಣ್ಣ ಕಣ್ಣಿಟ್ಕ.
ಯಾವ್ದು ಮಾರ ಹಿಂಗ ನಿಂದ್ರ ಅಣ್ಣ, ಹಿಂಗ ತೆಗಿ, ಹಿಂಗೆ ತೆಗಿ, ಒಳ್ಳೇದು ತೆಗಿ, ಅವ್ರಿಬ್ರದ್ದು ಹಿಂಗೆ ತೆಗಿ.
ಸೊ ಗಾಯ್ಸ್, ಕಣ್ಣ ಕಣ್ಣಿಟ್ಟು ನೋಡಕ್ ಆವತ್ರಿ ಇವ್ರು ಅಂತಮ್ರಗ. ನೋಡ್ರಿ ಇಲ್ಲಿ ನೋಡ್ರಿ ಅವ್ರು. ಏ ಆಗಲೇ ಸೇಮ್ ಸೇಮ್ ಪೋಸ್ ಇತ್ತು ಎಲ್ಲಿದ. ಸೊ ಫ್ರೆಂಡ್ಸ್, ಎಲ್ಲ ತಪ್ಲಾ ಮತ್ತ ಗಜರಿ ಮತ್ತ ಏನದ ಮೂಲಂಗಿ ಹಚ್ಕೊಂಡಿವ್ರಿ. ಮತ್ತ್ ಪಲ್ಯ ನೋಡ್ರಿ, ಉಪ್ಪಿನಕಾಯಿ ಅಲ್ಲ ಇದು ಪಲ್ಯ.
ಉಪ್ಪಿನಕಾಯಿ ಪಲ್ಯ ತರ ಹಾಕೋಬೇಕು.
ಸೊ ಗಾಯ್ಸ್, ಎಲ್ಲ ಹಚ್ಕೊಂಡಿವ್ರಿ. ಈಗ ಶಾಂಡಿಗೆ ಹಚ್ಕೊಂಡ್ರಿ ಇಲ್ಲಿ.
ಸ್ಟ್ಯಾಂಡಿಗೆ ಹಚ್ಚಕತ್ತಾರೆ.
ಅಯ್ಯಪ್ಪ, ಸ್ವಲ್ಪ ಸಾಕು. ಸೊ ಫ್ರೆಂಡ್ಸ್, ಊಟ ತಗೊಂಡೇವ್ರಿ, ಈಗ ಊಟ ಮಾಡೋಣ್ರಿ. ಇದ ಉಪ್ಪಿನಕಾಯಿ ರೀ, ಮತ್ತ ಇದ ಶಾಂಡ್ಗಿ, ಮತ್ತ ಇದ ಶೇಂಗಾ ಚಟ್ನಿ, ಇದು ಬದ್ನಿಕಾಯ, ಹೆಸರು ಕಾಳ, ಇದು ಹೆಸರು ಕಾಳು ರೀ, ಮತ್ತ ಇದು ತಪ್ಲ ರೀ. ಯಾವ ತಪ್ಲ ಗೊತ್ತಿಲ್ಲ, ನೀವು ಗೆಸ್ ಮಾಡ್ರಿ ಯಾವ ತಪ್ಲ ಅಂತ. ಮತ್ತ ಇದು ಗಜ್ರಿ, ಮತ್ತ ಇದು ಮೂಲಂಗಿ. ಎಲ್ಲಾ ಕೂಡ ಊಟ ಮಾಡದ್ರಿ. ಇಲ್ಲಿ ಎಲ್ಲಾರು ಅದಾರ್ರಿ. ಸ್ವಾಗತ ಅದಾನ, ಸ್ಫೂರ್ತಿ ಅದಾಳ, ಮತ್ತ ಜಯ ಆಂಟಿ ಅದಾರ್ರಿ, ಮತ್ತ ನವೀನ್ ಅಣ್ಣನ. ಸೊ ಎಲ್ಲಾರು ಊಟ ಮಾಡತ್ತವ್ರಿ ಇಲ್ಲಿ. ಮದುಮಗಳ ಮತ್ತ ಮದುವೆ ಗಂಡ ಕುಂತಿದ್ದಾರ್ರಿ ಇಲ್ಲಿ ಊಟಕ್ಕ. ಏ ಹಾಯ್ ಮಾಡ್ರಿ. ನೋಡ್ರಿ, ಊಟ ಮಾಡತ್ತಾರ. ಒಂದೇ ತಾಟ್ನ್ಯಾಗ ಊಟ ಮಾಡತ್ತಾರ ದಂಪತಿಗಳ. ಇದ್ರ
ಮತ್ತೆ ಇಬ್ರು ಜೊತೆ ಮಾಡ್ತಿದ್ರಿ.
ನೋಡ್ರಿ, ಅಮ್ಮ ಏನ್ ಅನ್ನತ್ತಾರ ಡಾನ್ಸ್ ಒಳಗ, ಡಾನ್ಸ್ ಒಳಗ ನೀವೇನ್ ಅನ್ನತ್ತೀರಮ್ಮ ಡಾನ್ಸ್ ಒಳಗ?
ಆಕಿನೂ ಮಾಡ್ತಿದ್ಲ.
ಶಿವರಾಜ್ ಕುಮಾರ್.
ಶಿವರಾಜ್ ಕುಮಾರ್ನ ಪುನೀತ್ ರಾಜ್ಕುಮಾರ್ನ ಮೀರ್ಸಿದೆ.
ನೋಡ್ರಿ ಶಿವರಾಜ್ ಕುಮಾರ್.
ರಿಕಾರ್ಡ್ ಮಾಡ್ಕೊಂಡೇನ ಈಗ ನಾ ಮಾತಾಡಿದ್ದೆ.
ಹಾ ರೀ, ಹಾ ರೀ,
ನಿಮ್ಮಮ್ಮ ಹಿಂಗೆ ಹೇಳಿದ್ಲ ಅಂತೇಳಿ.
ಹಾ ರೀ. ನೋಡ್ರಿ, ಶಿವರಾಜ್ ಕುಮಾರ್ನ ಮೆರ್ಸಿದ್ನಿ ಅಂತ ಅನ್ನತಳ್ರಿ ಅಮ್ಮ ಡಾನ್ಸ್ ಒಳಗ.
ಹ್ಞೂ.
ಬಸಣ್ಣ ಮಾರು ಹೇಳ್ಯಾರ ಅಂತ ಹೇಳು.
ಹಾಂ ರೀ.
ಮಾತಾಡಿದ ಧ್ವನಿ ಕೇಳಿಸ್ತೈತಿ.
ಹಾಂ ರೀ. ಊಟ ಮಾಡಿದ್ರಮ್ಮ?
ಊಟ ಮಾಡಿದಪ್ಪ.
ಹಾಂ ಹಾಂ.
ಮಮ್ಮಿಗೆ ಅಮ್ಮಗೆ ಹೇಳು.
ಹಾಂ ರೀ, ಹೇಳ್ತಂತ ಬರ್ತಾನೆ. ಹಾಂ, ಹಳೋಗ್ರಿ ಹಳೋಗ್ರಿ.
ದೇವ್ರು ಒಳ್ಳೇದು ಮಾಡಲಿ.
ಅಮ್ಮ ಹೊಂಟ್ರಿ ಮನೆಗೆ? ಹಾಂ. ಈಗೆಲ್ಲ ಕುಡನ್ ಕುಣ್ಣದ ಒಂದು ರೀಲ್ಸ್ ಮಾಡಿದ್ದು ಮಸ್ತ್ ಆಗೈತಿ ರೀಲ್ಸ್. ನಿಮ್ಗೆ ರೀಲ್ಸ್ ನೋಡೋದಿದ್ರೆ ಇನ್ಸ್ಟಾಗ್ರಾಮ್ನಾಗ ಹೋಗ್ರಿ, ನೋಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಾನು ಅದೇನ್ರಿ ಫ್ರೆಂಡ್ಸ್, ನಾನು ಚೆನ್ನಾಗಿ ಮಾಡಿದ್ದೀನಿ.
ಈಕಿನದಲ್ರಿ. ಸೊ ನಿಮ್ಗೆ ಲೈಕ್ ಆದ್ರೆ, ನಿಮ್ಗೆ ಲೈಕ್ ಆಗತ್ತೈತೆ ನಂಗೆ ಗೊತ್ತೈತಿ. ಸೊ ಲೈಕ್ ಮಾಡ್ರಿ ಪಕ್ಕ. ಸೊ ಫ್ರೆಂಡ್ಸ್, ಈಗ ಇಲ್ಲ ಫೋಟೋ ಶೂಟ್ ನಡತ್ರಿ. ಮದುಮಗ ಮದುಮಗಳ ಎಲ್ಲರೂ ಇಲ್ಲೇ ಅದಾರ್ರಿ. ಸೊ ಫೋಟೋ ಶೂಟ್ ಮಾಡತ್ತಾರ. ಸೊ ನಾವು ನಿಂತವ್ರಿ ಇಲ್ಲೇ ನೋಡ್ಕೊಂತ ಅಲ್ಲಾನು.
ಫುಲ್ ಸುಸ್ತಾಗಿ ಕುಂತೇವಿ ನಾವು.
ಹಾ, ಮತ್ತೆ ನನ್ನದಿತ್ತ
ಮತ್ತೇನಿಲ್ಲ.
ಕಟ್. ಈಗ ಬಾ ನಿರೋಟಿ ಆಗೈತ್ರಿ ನಮ್ಗೆ ಎಲ್ಲರಿಗೂ. ಸೊ ಹೊರಗೆ ಬಂದವ್ರಿ, ಈ ಚೋಟಿ ಪಾರ್ಟಿ ಎಲ್ಲಾರನ್ನು ಕರ್ಕೊಂಡ್ ಬಂದವ್ರಿ ಇಲ್ಲಿ. ಸೊ ಎಲ್ಲಾರು ಬೇರೆ ಏನದ?
Fanta, mango, Sprite, Bindu,
so juice ಕುಡಿಯತ್ರಿ ಎಲ್ಲಾರು. ಸೊ ಎಲ್ಲಾರು ಚೇಸ್ ಮಾಡ್ರಿ, ಚೇಸ್ ಮಾಡ್ರಿ. ಫೈನಲಿ ಈಗ ನಾವು ಮನೆ ಮುಟ್ಟಿದ್ರಿ ಅಲ್ಲಿಂದ ಬಿಟ್ಕೇಶೆ. ಈಗ ಟೈಮ್ ಆಗೈತ್ರಿ ನೋಡ್ರಿ, 11 ಹೊಡ್ದೈತ್ರಿ ಗಾಯ್ಸ್. ಈಗ ನಾವು ಊಟ ಮಾಡತ್ತೀರಿ ನೋಡ್ರಿ ಗಾಯ್ಸ್. ನನ್ನ ಫೇವ್ರೇಟ್ ಖಾರ ಎಣ್ಣೆ ಅನ್ನ ಮತ್ತು ಶೋಭಾ, ನೀನು ಉಣ್ಣತಿ?
ನಮ್ಮಮ್ಮ ಸಾರು.
ಮಮ್ಮು ಸಾರು ಉಣ್ಣತ್ತ ನೋಡ್ರಿ ಇಲ್ಲಿ. ಮಮ್ಮಿನೂ ಮಮ್ಮ ಸಾರು ಉಣ್ಣತ್ತಾಳ್ರಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇಂಥದ್ದೊಂದು ಹೊಸ ವಿಡಿಯೋ ಒಳಗೆ. ಆಟೋ ಮಟ thank you so much for watching. Bye.
I grew up in a place where they told you what to chase, told you how to run the race. Every move was on the page, but I didn't like their way.